ಹುರ್ರ್ ಹುರ್ರ್ ಹುರ್ರ್. ಹುರ್ರ್ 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 ಹುರ್ರ್. ಹಾಂ. ಯಪ್ಪ ದೇವರೇ, ತಾಯಿ, ತಂದೆ, ಹನುಮಂತ. ಇಲ್ಲಿ ಹತ್ರ ಬಂದೀವ. ಇನ್ನಿ ಈ ಪ್ಲೇಸ್ ಅಂತ ಈ ಕಡೆ ಹೊಂಟೀವಿ. ಆಹಾ, ಬಹಳಷ್ಟು ಪ್ರಯತ್ನ ನಂತರ ಸಿಕ್ಬಿಡ್ತೆ ಫೈನಲಿ. ಅರೆ ಹಾ. ನಮಸ್ಕಾರ ರೀ ನಮ್ಮ ಬೆಂಕಿ ಮಂದಿಗೆ. ನೀವು ಎಲ್ಲರೂ ಕೂಡ ಬೆಂಕಿ ಇದರತ್ತ ನಾನು ಕುಂದಿರ್ತೀನಿ ರೀ. ಬೆಂಕಿ ಇರಾಕ ಬೇಕ್ರಿ. ನಾವು ಇವತ್ತು ಎಲ್ಲಪ್ಪ ಅಂದ್ರ ಬಂದೀವು ಸುತ್ತಮುತ್ತ ಗುಡ್ಡ ಇದ್ದಿದಂತ ಗುಡ್ಡಿನೊಳಗ ಹುಟ್ಟಿದಂತ ಒಂದು ವಾಟರ್ ಫಾಲ್. ಸುಮಾರು ಕ್ರಿಯೇಟರ್ಸ್ ಎಲ್ಲರೂ ತೋರಿಸಿದ್ದಾರೆ. ಆದರೂ ನನ್ನ ವೇವ್ದಿಂತ್ರ, ನನ್ನ ಶಾರ್ಟ್ದಿಂತ್ರ, ನನ್ನ ಕ್ಯಾಮೆರಾದಂತ್ರ ನಾನು ಇವತ್ತು ತೋರ್ಸಕತ್ತ ಬಂದ್ಬಿಟ್ಟಿನಿ. ಅದು ಎಲ್ಲಪ್ಪ ಅಂದ್ರ ಗೋಕಾಕ್ ವಾಟರ್ ಫಾಲ್ಸ್. ಅಲ್ಲೇ ನಾನು ಬಂದ್ಬಿಟ್ಟಿನಿ. ಸುತ್ತಮುತ್ತ ಎಲ್ಲ ಗುಡ್ಡ ಕಾಣ್ತೈತಿ. ಗುಡ್ಡಿನ ನಡುವಂತ ಒಂದು ಹಾಲಂಗ ಹರಿಯಂತ ಒಂದು ವಾಟರ್ ಫಾಲ್ ನೋಡ್ತಾ ಇದಿರಲ್ಲ, ಯಾ ಲೆವೆಲ್ ಹರಿಯಾಕತ್ತೈತಿ, ಯಾ ಲೆವೆಲ್ ನೀರ್ ಅದಾವ ಇಲ್ಲಿ. ಸೊ ಅದೇ ತೋರ್ಸ್ಲಾಕತ್ತ ನಾ ಬಂದಿನ್ರಿ. ನಡ್ರಿ, ಯಾಕೆ ಲೇಟ್ ಮಾಡೋಣಂತ ನಾವು ಸೀದಾ ಬಂದ್ ಬಿಟ್ಟಿವ್ರಿ ವಾಟರ್ ಫಾಲ್ ಹತ್ರ. ಬಾ ಬಾ ಬಾ, ಯಾ ಲೆವೆಲ್ ಹರಿಯಾಕತ್ತೈತ್ರಿ ನೀರ್. ಆ ಹಾಲ್ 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 ಕಿತ್ತನು ಬೆಳ್ಳಗಿದ್ದಿದ್ದಂತ ನೀರ್ ಅಷ್ಟು ಭಾರಿ ಹರಿಯಾಕತ್ತೈತಿ. ಇಲ್ಲಿ ಯಾರೂ ಇಲ್ಲ ಸದ್ಯಗತ್ರ, ನಾ ಒಬ್ನೇ ಬಂದ್ಬಿಟ್ಟಿನಿ. ಮುಂಜೆ ಮುಂಜೆ ಕರೆಕ್ಟ್ 7 ಗಂಟೆ ಆಗ್ಬಿಟ್ಟೈತಿ. 7 ಗಂಟೆಗತ್ರ ಇಲ್ಲಿ ಯಾರೂ ಇಲ್ಲ. ಅದೇ ವಾಟರ್ ಫಾಲ್ ನೋಡಕತ್ತ ನಾನು ಬಂದ್ಬಿಟ್ಟಿನ್ರಿ. ಶಾಂತ್ 11 ಗಂಟೆ ಮೇಲೆ ಎಲ್ಲ ಪಬ್ಲಿಕ್ ಬರಾಕ ಸ್ಟಾರ್ಟ್ ಆಗ್ಬಿಡ್ತಾರ. ಸೊ ಅದಕ್ಕಿಂತ ಮುಂಚೆ ನಾನು ಬಂದು ಬೇಕಾದಂಗ ಶಾರ್ಟ್ಸ್ ತಗೊಂಡ್ ಹೋಗ್ಬೋದು. So let's go. ನಾವು ಬಂದ್ಬಿಟ್ಟಿಯಾ. ಮೊನ್ನೆ ಸಲ ಬಂದಿದ್ದೆ, ಬಟ್ ನಾನು ವಿಡಿಯೋಸ್ ಅದು ಏನು ಮಾಡಲಿಲ್ಲ. ಹಂಗೆ ಬಂದು ಒಂದು ಫೋಟೋ ತಕೊಂಡು ಹೋಗ್ಬಿಟ್ಟಿದ್ದೆ. ಬಟ್ ಈ ಸಲ ಪ್ರಾಪರ್ ಆಗಿ ಬರ್ಬೇಕಂತ ಪ್ಲಾನ್ ಇತ್ತು. ಸೊ ಅದಕ್ಕೆ ನಾ ರೆಡಿಯಾಗಿ ಬಂದ್ಬಿಟ್ಟಿನ್ರಿ ನಮ್ಮ ರಾಣಿ ಮ್ಯಾಗಿಂತ್ರ ಸೀದಾ ಗೋಕಾಕ್ ವಾಟರ್ ಫಾಲ್. ಆ ಟೂರಿಸ್ಟ್ ಇಲ್ಲ, ಯಾರೂ ಇಲ್ಲ. ಮುಂಜೆ ಮುಂಜೆ ಜಲ್ದಿನೇ ಬಂದ್ಬಿಟ್ಟಿ ನಾನು. ವಾಟರ್ ಫಾಲ್ ನಿಯರ್ ಹೋಗ್ಬೇಕಂತ ಪ್ಲಾನ್ ಮಾಡಕತ್ತೀನ್ರಿ. ಅದು ಸಿಕ್ಕಾಪಟ್ಟೆ ನೀರ್ ಬಂದ್ಬಿಟ್ಟ ಹೆಂಗ್ ಹೋಗ್ಬೇಕಂತ ತಿಳಿಯಲಾಗೈತಿ. ಇಲ್ಲಿ ನೋಡ್ತಿರಲ್ಲ, ನಮಗ್ ಹೋಗೋದೈತಿ ಅಲ್ಲಿ, ಅಲ್ಲಿ ಕಾಣತ್ಲ ಆ ವಾಟರ್, ಅಲ್ಲಿ ಹೋಗೋದೈತಿ ನಿಯರ. ಆದ್ರೂ ಇಲ್ಲೆಲ್ಲ ನೀರು ಬಂದ್ಬಿಟ್ಟಾವ, ಹೆಂಗ್ ಹೋಗ್ಬೇಕು? ಇಲ್ಲೆಲ್ಲ ನೀರು ಬಂದ್ಬಿಟ್ಟಾವ. I think ಇದು ರೂಟ್ ಇಲ್ಲ, ರೂಟ್ ಎಲ್ಲ ಬೇರೆ ಕಡೆನೇ ಐತಿ. ರೂಟ್ ಹುಡ್ಕ್ಯಾತ ಹುಡ್ಕ್ಯಾತ ಹೊಂಟೀನ್ರಿ, ಗೊತ್ತಾಗಲ್ಲ ಐತಿ ಯಾವ ರೂಟ್ ಐತಿ ಏನೈತದ. ನಾ ಯಾವ ರೂಟಿಗೆ ಬಂದೀನಿ ಯಾರಿಗೂ ಗೊತ್ತಿಲ್ಲ. ನೋಡುತ್ತಲ್ಲ, ಏನೆಲ್ಲ ಇಲ್ಲಿ ಹೊಲ್ಸಾಡ್ ಮಾಡ್ಬಿಟ್ಟಾರ ನಾವು.
ಎಣ್ಣೆ ಪಣ್ಣಿ ಹೊಡೆದು ಈ ಥರ ಒಂದು ಪ್ರಕೃತಿ ಒಳಗೆ ಒಂದು ಸೌಂದರ್ಯ ಇದ್ದಂಥ ಒಂದು ಸ್ಥಳಕ್ಕೆ ಬಂದ್ರೆ ಎಲ್ಲರೂ ನೇಚರ್ ತೋರಿಸ್ತಾರೆ, ಆದ್ರೆ ನಿಮಗೆ ಇಲ್ಲಿದ್ದ ರಿಯಾಲಿಟಿ ತೋರಿಸ್ತೀನಿ ನೋಡ್ರಿ. ಪೂರ ಬಾಟ್ಲಿ ಬಾಟ್ಲಿ ಎಲ್ಲ ಇಲ್ಲೇ ಒಗೆದು ಬಿಟ್ಟಾರ. ಯಾವ ಲೆವೆಲ್ ಹೊಲ್ಸಾಟ್ ಮಾಡಿಬಿಟ್ಟಾರ ಇಲ್ಲಿ. ಇಂಥ ಪ್ರಕೃತಿ ಒಳಗೆ ಇಂಥ ಒಂದು ಸೌಂದರ್ಯವಾದ ಒಂದು ದೃಶ್ಯಗಳು ಇದ್ದು ಅಂದರೂ ಕೂಡ ಇಂಥದ್ದೆಲ್ಲ ಹೊಲ್ಸಾಟ್ ಇಟ್ಬಿಟ್ಟಾರ ಇಲ್ಲಿ. ಯಾವ ಜಾಗಕ್ಕೆ ಬಂದು ಏನು ಮಾಡ್ಬೇಕು ಅರ್ಥನೂ ಆಗಂಗಿಲ್ಲ. ಅವನು ಏನು ಮಾಡೋದು, ಇಂಥ ಮಂದಿಗೆ ಮೆಟ್ ಮೆಟ್ ತೊಗೊಂಡು ಹೊಡಿಬೇಕು. ಇಂಥ ನೇಚರ್ನಾಗ ಬಂದು ಈ ಥರ ಮಾಡ್ತಾರಲ್ಲ. ನೀವು ಮಾಡ್ದೈತ ಮಾಡ್ರಿ, ಎಲ್ಲಿ ನಿಮ್ಗೆ ಮಾಡ್ಬೇಕು ಅಲ್ಲಿ ಮಾಡ್ರಿ. ಏನು ಇಂಥ ಚಲೋ ಒಂದು ಜಾಗ ಇದೆ ಅಂತ ಇದಕ್ಕೂ ಹಿಂಗೆಲ್ಲ ಹಾಳು ಮಾಡಿಬಿಡ್ತಾರಂದ್ರೆ ಏನು ಮಾಡ್ಬೇಕು ಅವ್ರಿಗೆ? ಇಲ್ಲಿಂತ್ರ ಹೋಗಿದ್ದಾರ, ಆದ್ರೂ ಯಾವುದೂ ರೂಟ್ ಸಿಗ್ಲಾರ್ಕ ಮತ್ತೆ ಬೇರೆ ರೂಟ್ಲಿಂತ್ರ ನಿಮಗೆ ಅಲ್ಲಿ ಹತ್ರ ಹೋಗಿ ತೋರಿಸ್ಬೇಕಂತ ನಾನು ಪ್ಲ್ಯಾನ್ ಹಾಕಿನಿ. ಸೊ ಅಲ್ಲಿ ಹತ್ರ ಹೋಗ್ಬೇಕಂತ ಐತಿ. ಒಬ್ರು ಹೋಗ್ಯಾರ, ಆದ್ರೆ ಅವ್ರು ಹೆಂಗೆ ಹೋಗ್ಯಾರ ಗೊತ್ತಾಗಲ್ಲ. ಸಿಕ್ಕಾಪಟ್ಟೆ ನೀರು ಬಂದ್ಬಿಟ್ಟು ಅವಸರ ಅವಸರ ಹೊಡ್ಕೊತ ಹೋಗ್ಬಿಟ್ಟಾರ ಅವ್ರು. ಈಗ ನಾನು ನಡ್ಕೋತ ನನ್ನ ರಾಣಿ ತಗೊಂಡು ಬೇರೆ ರೂಟ್ಲಿಗೆ ಹೋಗ್ಬಿಡ್ತೀನಿ. ಇಲ್ಲಿ ಅಲ್ಲಿ ಹತ್ತು ಹೋಗ್ಬೇಕಂದ್ರೆ ಏನು ತಿಳಲಾಗತ್ರಿ ನನಗೆ, ಏನು ಮಾಡಲಿ? ಅಲ್ಲಿ ಹತ್ರ ಹೋಗ್ಬೇಕಾಗತ್ತೆ ನಮಗೆ. ವಜ್ಜಾತ್ರಿಪ್ಪ ಹಿಂಗೆ ಬಾಳಿ. ಹಾಂ ಚಿನ್ನು ಹೇಳು. ಈ ಸದ್ಯಕ್ಕೆ ನೋಡ ವಾಟರ್ ಫಾಲ್ ಹತ್ರ ಅದೀನಿ. ನನಗೆ ಅಲ್ಲಿ ಹತ್ರ ಹೋಗೋದೈತಿ, ಅದ್ರ ನಿಯರ್ ಗೊತ್ತಾಗಲಾಗೈತಿ ಹೆಂಗೆ ಹೋಗ್ಬೇಕಂತ. ಆದ್ರೆ ಭಾಳ ರಿಸ್ಕ್ ತಗೊಂಡು ಯಾವ ಸಂಧಿ ಸಂಧಿ ಇಲ್ಲಿ ಯಾವ ಏನೇನು ಅದ ರೂಟ್ ಐತಿ ಇಲ್ಲಿ, ಕಲ್ಲು ಕಲ್ಲು ಅದಾವ ಇಲ್ಲಿ, ನಡ್ಕೋತ ಹೊಂಟ್ಬಿಟ್ಟಿನಿ. ಇಲ್ಲಿ ಯಾವುದೋ ಒಂದು ಐತಪ್ಪ, ಇದು ಯಾವುದೋ ದಾರಿ ಐತಿ. ನಾವು ಎಲ್ಲ ಬರೀ ಇಲ್ಲಿ ದಾರು ಬಾಟ್ಲಿ ಅದು ಇದು ಬಿದ್ದಾವ. ಒಂದು ಬೇರೆ ರೂಟಿಗೆ ಬಂದೀನಿ ರೀ. ನಾವು ತಿಂಡಿ ಯಾರು ಮಾಡಿದ್ರಿ ನೋಡ್ಲ, ಹೋಗ್ಬೇಕತ್ತ ಮಾಡಾಕತ್ತೀನಿ. ಹೊರ ಹೊರ ಪೋಪಟಾತ ಇಟ್ಟೆಲ್ಲ ಹತ್ಕೊಂಬಂದೇನಿ ಅಲ್ಲಿಂತ್ರ. ಹ್ಞೂ ರೀ, ಇಟ್ಟೇ ಮಾಡೋದು. ಈ ಕಡೆ ಏನೂ ಇಲ್ಲೇ ಇಲ್ಲ, ರೂಟೇ ಇಲ್ಲ ಇಲ್ಲಿ. ಶೆಟ್ ಪೋಪಟ್ ಆತ ಇನ್ನೊಂದು. ನಾ ಅಲ್ಲಿಂದ ಹತ್ಕೊಂಬಂದಿನಿ, ಒಂದು ವಾಟರ್ ಫಾಲ್ ಹತ್ರ ಹೋಗ್ಬೇಕತ್ತ ರೂಟ್ ಸಿಕ್ಕೈತಿ. ಅದು ಇಲ್ಲಿ ಬಂದು ನೋಡಿದ್ರೆ ಇಲ್ಲಿ ಬ್ಯಾರೆನ ಕಾರ್ಯಕ್ರಮ ಐತಿ ಇಲ್ಲಿ. ಯಪ್ಪ ದೇವ್ರೆ, ನಾವು ಹೋಗೋಣ ನೋಡ್ರಿಪ್ಪ. ಇಲ್ಲಿ ಏನೋ ಎಡ್ಸ್ ಕಾಣಂಗೆ ಕಾಣ್ತತೆ, ಅಲ್ಲಿ ಹೋಗ್ಬಿಡ್ನತ್ ಸೀದಾ. ಸೂರ್ಯನಾರಾಯಣರು ಕೂಡ ಈಗ ಎದ್ದು ಬಿಟ್ಟಾರ, ನೋಡಕತ್ತಾರಲ್ಲ ಅಲ್ಲಿ. ಬಾಗಿಡ್ರಿ. ಹಾಂ, ನಿಮ್ದು ಇಲ್ಲೇ ಐತೆ ನಮ್ಮ ಮನೆ ರೀ? ಹಾಂ ಹಾಂ ಹಾಂ. ನೀರು ಭಾಳ ಮೈ ಕಮ್ಮಾಗ್ಯಾನ್ರಿ ಮತ್ತೆ ಇಲ್ಲಿ ಮಟ್ಟ ಬರ್ತಾವ್ರಿ. ಒಬ್ಬೊಬ್ಬ ಈ ಕಡಿಮೆ ಆಗ್ಯಾವ್ರಿ. ಹಾಂ ಹಾಂ ಹಾಂ.
ಅಬ್ಬಬ್ಬ, ಈಗ ಅದ್ರ ಬಲ್ಲಿ ಹೋಗಿ ದಾರಿ ಐತೇನ್ರಿ? ಅದ್ರ ಮುಂದೆ ಅಲ್ಲಿ ಹೋಗ.
ನೀರು ಬೀಳುವ ಇಲ್ಲ.
ಹಾಂ ರೀ.
ಬ್ಯಾಸಿಗೆ ಆಗೈತಿ.
ಬ್ಯಾಸ್ಗೆ ಆಗೈತೇನ್ರಿ? ಈಗ ಹೋಗಿ ಬರಂಗಿಲ್ಲ ಅಲ್ಲಿ.
ಆ ಕಡೆಯಿಂದ ಬಂದು ಹಂಗೆ ಜಲ್ದಿ ಹೋಗ್ಬೋದು.
ಹಾಂ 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 ಅಲ್ಲಿ ದಾರಿ ಐತೇನ್ರಿ ಆ ಕಡೆ?
ಹಂಗೆ ಬರ್ಬೇಕು. ಹಂಗೆ ದಾರಿ ಬಂದು
ಹಾಂ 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 ಓಹೋ ಹೋ, ಹಂಗಾರೆ ಆ ಬ್ರಿಡ್ಜ್ ದಾಟಿ ಹೋಗ್ಬೇಕೇನ್ರಿ?
ಆ ಬ್ರಿಡ್ಜ್, ಹೊಸ ಬ್ರಿಡ್ಜ್ ಆಗೈತಿಲ್ಲ ಆಚೆ.
ಹಾಂ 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 ಬಿಡಂಗಿಲ್ಲ.
ಈ ಬ್ರಿಡ್ಜ್ ಮ್ಯಾಗ ಬಿಡಂಗಿಲ್ಲ. ಆ ಬ್ರಿಡ್ಜ್ ಮ್ಯಾಗ ಬಂದು ಗಾಡಿ ಇಲ್ಲೇ ಬರ್ತಾವೆ.
ಹ್ಞೂ ಹ್ಞೂ.
ಬಂದ ಬ್ಯಾಸಿಗೆ ಚಲೋ ರೀ.
ಬ್ಯಾಸ್ಗ್ಯಾಗ ರೀ, ಬ್ಯಾಸ್ಗ್ಯಾಗ ನೀರು ಇರಂಗಿಲ್ಲ ರೀ?
ಇರ್ತೈತಿ.
ಇರ್ತಾವೆ ರೀ.
ಸಣ್ಣ.
ಹಾಂ ಹಾಂ ಹಾಂ
ನೀರು ಭಾಳ ಸಮೇತ ಹೋಗ್ಬೋದು.
ಹಾಂ ಹೌದು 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 ಹೌದು.
ಜಿಬ್ಬರಲ್ಲ ಮ್ಯಾಗ.
ಮತ್ತೊಂದು ಶಾರ್ಟ್ಕಟ್ ಹುಡ್ಕಾಡಕತ್ತಿದ್ಯಾ, ಅಲ್ಲೊಬ್ಬರ ಮುತ್ಯಾರು ಹೇಳಿದ್ರು ಹಂಗೆ ಮ್ಯಾಗ ಹೋಗಿ ನೋಡ್ಬೋದ್ರ ತಂದಾರ. ಮತ್ತೆ ಹೊಂಟೀನಿ. ಅಪ್ಪ ಕೋರಿಗಳು ಅದ ಮರ ಇಲ್ಲಿ. ನೋಡಕತ್ತಲ್ಲ. ಹ್ಞೂ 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 ಒಟ್ಟು ನಿಮಗೆ ತೋರಿಸ್ಬೇಕು ನಾನು ತಿಂಡಿ. ಹ್ಞೂ, ಆ ವಾಟರ್ ಫಾಲ್ ಕಾಣ್ತೈತಿಲ್ಲ ಗೊತ್ತಿಲ್ಲ, ಆದ್ರೆ ಎಮ್ಮೆ ಕಂಡುಟ. ಅಪ್ಪಿ ಹಾಯ್ ಬೇಡೇನು, ಏನೂ ಮಾಡಂಗಿಲ್ಲ ನನಗೆ. ನಿಮ್ಮದೇ ರೂಟ್ ಇದ್ರೆ ತೋರಿಸ್ರಿ ಮರ ವಾಟರ್ ಫಾಲ್ದ. ಹಾಂ ಯಪ್ಪ, ಎಮ್ಮೆ ಓಡಂಟೆ ತಗೋ. ಹುರ್ರಿ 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 ಹುರ್ರಿ. Wow, nice view point. ಇಲ್ಲಿ ಮ್ಯಾಗ ಬಂದೀನಿ, ವಾಟರ್ ಫಾಲ್ ಒಂದು ಬೆಟ್ಟ ಐತಿ, ಬೆಟ್ಟದ ಮ್ಯಾಗ ಬಂದೀನಿ. ಇಲ್ಲಿ ಏನೋ ಒಂದು ಹಳೆ ಕಾಲದ ಒಂದು ಗುಡಿ ಇದ್ದಾರಂಗೆ ಐತ್ರಿ, ಶಿವಲಿಂಗ ಐತೆ ಒಂದು. ಕರೆಕ್ಟ್ ಆ ವ್ಯೂ ಪಾಯಿಂಟ್ ಬರ್ ಹೋಗ್ಬೇಕಂದ್ರೆ ಇಲ್ಲಿಂದ ನಾನು ತಳಿಗಿಳಿಬೇಕ್ರಿ ಈಗ ಸದ್ಯಕ್ಕೆ. ಬಟ್ ನೀವೇನು ಇಂಥ ರಿಸ್ಕ್ ತೊಗೋಬೇಡ್ರಿಪ್ಪ. ಅಪ್ಪ ನಿಮಗೋಸ್ಕರ ನಾನು ತೋರ್ಸಾಕತ್ತೀನಿ, ಬಟ್ ಆದರೂ ಇಂಥದ್ರ ರಿಸ್ಕ್ ತೊಗೋಕೆ ಹೋಗ್ಬೇಡ್ರಿ. ಅದ್ರಾಗ ಯಾರೂ ಇಲ್ರಿ ಜೊತೆ ಇದ್ರ ಡಂಕನ ಕನ್ನ ಕನ್ನ. ಏ ಇಲ್ಲೆಲ್ದಾರ ಐತೆ ಮರ. ಹಾಂ ಯಪ್ಪ ದೇವರೇ ತಾಯೇ ತಂದೆ ಹನುಮಂತ. ಇಲ್ಲತ್ರ ಬಂದೀವ ಇನ್ನು ಈ ಪ್ಲೇಸ್ ಅಂತ ಈ ಕಡೆ ಹೊಂಟಿ.
ಓಹೋ ಹೋ, ಹ್ಞೂ ಅಂತಿದ ಕಲ್ಲದ ಮರಿ. ಅವನ ಹರ್ದು 12 ಮಾಡ್ತಪ್ಪ ನಂತರ ಬಾಳೆ ಜಿಕ್ಕೋತ್ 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 ಅಲ್ಲಿಂದ ಇಲ್ಲಿಂದ ಬರ್ಬೇಕಂದ್ರೆ ಚಲೋ ಏನದ ಇಲ್ಲ. ಹ್ಞೂ ಆದ್ರೆ ನಾವು ಏನಾದ್ರೂ ಚಿಂತಿಲ್ಲ. ಇವತ್ತು ನಿಮಗೆ ಕರ್ಕೊಂಡು ಹೋಗೋ ಅಂದ್ರೆ ಹೋಗೋ ಅದ್ರ ಹತ್ರ. ಇವತ್ತು ಏನಾದ್ರೂ ಹರ್ದು 12 ಆದ್ರೆ ಚಿಂತಿಲ್ಲ. ಹ್ಞೂ ನೀವು ಕರ್ಕೊಂಡು ಹೋಗೋ ಅಂದ್ರೆ ಹೋಗೋ. ಯಪ್ಪ, no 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 no, ಯಪ್ಪ ದೇವ್ರೆ. ಏಡಿ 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 ಕಾಣತ್ಲ, ಏಡಿ ಏಡಿ ಹಿಡ್ದು ಅಂದ್ರೆ ನಾವು ಕಟಾಕ ಕಟ್ ಕಟ. ಹಾಂ ಹಾಂ, ಫೈನಲಿ ಭಾಳಷ್ಟು ಪ್ರಯತ್ನ ನಂತರ ನಾವು ಆ ಒಂದು ವ್ಯೂ ಪಾಯಿಂಟ್ದ ಹತ್ರ. ಇಷ್ಟೇ ರೀ, ಅಲ್ಲಿಂದ ಇಲ್ಲಿ ಮಟ್ಟ ಪಾರ ಬೇಕಂದ್ರೆ ಇಷ್ಟೆಲ್ಲ ಸುತ್ತ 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 ಬಂದೆ ನಾನು. ನನಗೆ ಗೊತ್ತು ಎಷ್ಟು ಹರ್ದು 12 ಆಗತ್ತದ. ಹಾಂ, ಅಲ್ಲಿ ಹೋಗೋದು ನೋಡ್ರಿ ನಾ. ಪ್ರಕೃತಿಯ ಸೌಂದರ್ಯ ನಡುವೆ ಇದ್ದಿದ್ದಂಥ ಒಂದು ವ್ಯೂ ಪಾಯಿಂಟ್ ಅಂದರೆ ನಮ್ಮ ಗೋಕಾಕ್ ವಾಟರ್ ಫಾಲ್ಗೆ ಸುಸ್ವಾಗತ. ಅಲ್ಲಿ ತಿನ್ನ ಹೋಗ್ತೀನಿ ಮುಂದೆ ನೋಡ್ರಿ. ಸ್ವಲ್ಪ ಹುಷಾರಾಗಿರ್ಬೇಕಾ, ಯಾಕಂದ್ರೆ ಯಾವ ಟೈಮ್ದಾಗ ಏನು ಇರ್ತೈತಿ ಹೇಳಕ್ಕೆ ಬರಂಗಿಲ್ಲ. ನಮ್ಮ ಕಣ್ಣ ಕಿವಿ ಎಲ್ಲ ಎಚ್ಚರಾಗಿ ಇಟ್ಕೊಂಡು ಹೋಗ್ಬೇಕು. 2 ತಾಸಿನ ಕಠಿಣ ಪರಿಶ್ರಮ ನಂತರ ನಾವು ಬಂದು ಬಿಟ್ಟಿರಿ ಒಂದ ಪ್ರಕೃತಿ ಒಳಗಿಂದ ಇದ್ದಿದಂತ ಒಂದು ವ್ಯೂ ಪಾಯಿಂಟ್. ಅದು ಯಾವ್ದಪ್ಪ ಅಂದ್ರ ಗೋಕಾಕ್ ವಾಟರ್ ಫಾಲ್. ನಿಮ್ಗೆಲ್ಲರಿಗೆ ಸುಸ್ವಾಗತ ಗೋಕಾಕ್ ವಾಟರ್ ಫಾಲ್ಸ್. ಅಯ್ಯೋ ನೋಡ್ರಿ, ವ್ಯೂ ಎಂಜಾಯ್ ಮಾಡ್ರಿ. ನೋಡಕತ್ತಿರಲ್ಲ ವ್ಯೂ ಹಂಗೈತಿ. ಆಹಾ, ಮಸ್ತ್ ಅನಿಸ್ತತ್ರಿ. ಯಾಕಂದ್ರ ನಾವ್ ಅನ್ಕೊಂಡಿರ್ತೀವಲ್ಲ, ನೇಚರ್ ಒಳಗ್ ಬಂದ ಈ ತರ ವ್ಯೂ ಪಾಯಿಂಟ್ ನಿಮ್ಗೆ ಹತ್ತಿರದಿಂತ್ರ ತೋರಿಸ್ಬೇಕತ್ತ. ಆದ್ರೂ ಮನಸ್ಸು ಮೂಡ್ ಆಫ್ ಆಗ್ಬಿಟ್ಟಿತ್ತ, ಹೆಂಗ್ ಮಾಡ್ಬೇಕ ಏನ್ ಮಾಡ್ಬೇಕು ತಿಳಿಲಾರಂಗಾಗಿತ್ತ. ಅದಕ್ಕ ಏನಿಲ್ಲ, ನಾವು ಮನಸ್ಸು ನಿರ್ಧಾರ ಮಾಡಿದ್ರೆ ಏನ್ ಬೇಕಾದ್ ಮಾಡ್ಬೋದು, ಅದು ಇವತ್ತು ಗೊತ್ತಾತ್ ನನಗ. ಅದಕ್ಕ ಎಲ್ಲೇನೇನ್ ಜಿಕ್ಕೋತ ಜಿಕ್ಕೋತ ಏನೇನ ನಿಮ್ಗೆಲ್ಲ ತೋರಿಸ್ಕೋತ ಸೀದಾ ವ್ಯೂ ಪಾಯಿಂಟ್ ಹತ್ರ ಬಂದ್ಬಿಟ್ಟಿವ್. ಇಲ್ಲಿ ಮಟ್ಟ ಬರ್ಬೇಕಂದ್ರ ನೀರ್ ಕಮ್ಮಿದ್ದಾಗ ಅದಕ್ಕಿಂತ ಹತ್ರ ಅಲ್ಲಿ ಹೋಗ್ಬೋದು. ಆದ್ರೆ ಈಗ ನೀರ್ ಜಾಸ್ತಿ ಐತಿ, ಇಲ್ಲಿ ಬರಕ್ ಸಾಧ್ಯ ಇಲ್ಲ. ಆದ್ರೂ ನಾವು ಬಂದೀವಿ. ಗ್ರೇಟ್ ಅನ್ಬೇಕ್ರಿ, ನಾವು ರೈತರ ಮಕ್ಳು ಅಂತ ಆಗಿರ್ತೀವಿ ಏನೇ. ಅಯ್ಯೋ ಮ್ಯಾಗ ಹೋಗೋಣ ಬರ್ರಿ, ಅಲ್ಲಿ ಮೀನಾ ಹಿಡಕತ್ತಾರಲ್ಲಿ.
ಮೀನು ಸಿಕ್ಕಾವಿಲ್ಲ ಅವ್ರಿಗೆ ನೋಡೋಣತ್ತಲ್ಲಿ. ನೋಡ್ರಿ ಇಲ್ಲಿ ರೇನ್ಬೋ ಬಿದ್ದೈತೆ, ಇಲ್ಲಿ ಮೀನ ಹಿಡಕತ್ತಾರ, ಅಲ್ಲಿ ಬಿದ್ದೈತೆ ನೋಡ್ರಿ. ಇಲ್ಲಿ ನೀರು ಹಂಗೆ ಹರಿತಾನೆ ಇರ್ತೈತಿ, ಹರಿತಾನೆ ಇರ್ತೈತಿ. ಆ ಬ್ಯಾಸ್ಗ್ಯಾಗ ಕೂಡ ನೀರು ಬರ್ತಿರ್ತಾವ ತಂದಾರ ಇಲ್ಲಿ. ಓಹೋ, ಸಿಕ್ಕಾವೇನ್ರಿ ಮೀನ? ಮೀನು ಸಿಕ್ಕಾವ್ರಿ?
ಏನ್ ಬಂದ ನಾನು
ಹಾ ಹಾ ಹಾ. ಎಲ್ಲಿಂದ ಬಂದ್ರಿಪ್ಪ? ಎಲ್ಲಿ ರೂಟ ಸಿಗ್ಲಿಲ್ರಿ ಈ ಕಡೆ?
ಬರೋದು ಬರೋದಿಲ್ಲ, ಮ್ಯಾಗಿನ ಅಲ್ಲಿ ನೀರು ಐತ್ರ, ಅದು ಹಾಗೆ ಬಂದಾಗಿತ್ರಿ.
ಹೌದೇನ್ರಿ? ಹಾ ಹಾ, ಅದೇ ಅಂದ ಅಲ್ಲಿ ನೀರ ಹಾದಿ ಬಂದಾಗ್ಬಿಟ್ಟಿತ್ರಿ ಅಲ್ಲಿ.
ಹಾ, ಮ್ಯಾಗಿಂದ ಬರೋದ್ರಿ, ಬರೋಬ್ಬರ ಐತ್ರಿ ನೀವು ಬಂದಿದ್ದ ಅದು.
ಬರೋಬರೈತಲ್ರಿ?
ಹಂಗ ಹಾಗೆ ಹಂಗೆ ಕೆಳಗೆ ಇಳಿದ್ರಿ, ಹಿಂಗೆ
ಹಾ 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 ಹಾ. ಅದೇ ಹುಡ್ಕ್ಯಾಡ ಹುಡ್ಕ್ಯಾಡ ಅಲ್ಲಿ ದಾರಿ ಸಿಗ್ಲಿಲ್ರಿ ಅಲ್ಲಿ.
ನೋಡಾತೀನಿ ನಮ್ಮನ್ನ ಎಲ್ಲಿ ಇರ್ತಾರ ಅಂತ ಹೇಳಿ.
ದೇವ್ರೇನ್ರಿ ಪ್ರಾಪರ್ ಗೋಕಾಕೇನ್ರಿ?
ಹಾ, ಇಲ್ಲೇ ಇಲ್ಲೇ ಪಾರ್ಕ್
ಹಾ ಹಾ ಹಾ. ನಮ್ಮ ಬಸವನ ಬಾಗೇಡ್ರಿ.
ಬಾಗಿಡಿ ಎಲ್ಲಿ ಬರ್ತದ?
ಹಾ ರೀ, ಬಸವನ ಬಾಗೇವಾಡಿ ಇದು ರೀ, ಬೀಳಿಗಿ ಕೋಲಾರ ಅದ್ರ ಹತ್ರ ಆಲ್ಮಟ್ಟಿ ಡ್ಯಾಮ್ ರೀ.
ಹಾ, ಇನ್ನೊಂದು ಬಾಗಿ ಹೊಡಿ ಐತ್ರಿ ಅದಕ್ಕೆ.
ಏ ಇಲ್ಲ ಇಲ್ಲ, ಆ ಕಡೆದಿರೋದು. ನೀರು ಹೆಚ್ಚಾಗ್ಯಾರ ಮತ್ತೆ ಅನಿಸ್ತ ಸ್ವಲ್ಪ.
ನಿನ್ನೆ ಹೆಚ್ಚಾಗೈತ್ರಿ.
ಹಾ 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 ಹಾ. ಹೆಂಗೆ ಕಾಣಿಸ್ತದೆ? ಹಾ, ಮನ್ಯಾಗ ಕುತ್ಕೊಂಡ್ ಇಂಥ ಎಲ್ಲ ವ್ಯೂ ಪಾಯಿಂಟ್ ನೋಡಕ್ ಸಿಗಂಗಿಲ್ಲ. ಬರ್ಬೇಕ, ಇಂಥ ಅಡ್ವೆಂಚರ್ ಮಾಡ್ಬೇಕ, ಇಂಥ ವ್ಯೂ ಪಾಯಿಂಟ್ ಎಂಜಾಯ್ ಮಾಡ್ಬೇಕ. ಹೆಂಗೈತಿ? ಆ ಬರೋರು ಒಂದ್ ತಾಸ ಆಗ್ ಬಂದೈತಿ, ಮೀನ ಹಿಡ್ಯಾಕತ್ತಾರ, ಇನ್ನ ಅದ್ರ ಸಿಗಲ್ಲಾಗೈತಿ. ಅದ್ರ ಕಾಯ್ಬೇಕು. ಇದಕ್ಕಂತ ಪೇಷನ್ಸ್ ಪೇಷನ್ಸ್ ಭಾಳ ಇಟ್ಕೋಬೇಕಾರೆ, ಕಾಯ್ಬೇಕ್ರಿ ಭಾಳ.
ನಸೀಬ್ ಬೇಕ್ರಿ ಅದು.
ಹಾ, ಸಿಗ್ಬೇಕಂದ್ರ ಲಕ್ ಬೇಕ್ರಿ ಅದು.
ಲಕ್ ಇರ್ಬೇಕ್ರಿ, ಲಕ್ ಇತ್ತಂದ್ರ ಅವ್ರು ಬರ್ತಾರ. ಲಕ್ ಇಲ್ಲ ಹತ್ತಂಗಿಲ್ಲ, ಬಾಜುದಾರ ಬಂದು ಹತ್ತಾರ, ನಮಗೆ ಹತ್ತಂಗಿಲ್ಲ.
ಫೈನಲಿ ಭಾಳಷ್ಟು ಪ್ರಯತ್ನ ನಂತರ ಸಿಕ್ಕೈತ ಅನ್ಸಾಕತ್ತೈತಿ ಮೀನ. ಅನ್ನಾರ್ ಜಿಗಾಕತ್ತಾರ, ಫುಲ್ ಟೈಟ್ ಹಿಡ್ದೈತಿ. ನೋಡಾಕತ್ತೀವ್ರಿ. ದೊಡ್ಡದ ಸಿಕ್ಕೈತೆ ಏನ್ ಮೀನ್? ಇಲ್ಲ. ಓ ಹಾ ಹಾ ರೀ.
ಬಿಡ್ಬೇಡ್ರ.
ಆಹಾ, ಬಹಳಷ್ಟು ಪ್ರಯತ್ನ ನಂತರ ಸಿಕ್ಬಿಡ್ತ ಫೈನಲಿ.
ಅದು ಕಳ್ಕೊಂಡಿಲ್ರಿ,
ಹಾ ರೇ.
ಕಳ್ಕೊಂಡ್ರ
ಹಾ ಬಾ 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 ಬಾ.
ನೋಡ್ರಿ, ಹಿಂಗ್ ಬಿಟ್ಟು ಬಿಡ್ತಾವ್ರಿ, ಹಿಂಗ್ ಬಿಚ್ಕೋತಾವ್ರಿ. ಹೌದಾ?
ಓಹೋ,
ಹಿಂಗ್ ಬಿಚ್ಕೊಂಡ್ರಿ ಭಾಳ ಕೆಟ್ರಿ,
ಏನ್ ಮಾಡ್ತೀರಿ?
ಬಾಯಾಗ ಬಟ್ಟ ಹಾಕೋಂಗಿಲ್ರಿ, ಕಟ್ಟ ಅದಕ್ಕೆ
ಹಾ ಯಪ್ಪ, ಏ ಮತ್ ಜಿಗದ್ ಹೋಗಿತ್ರ ಕಡೆ ಹೋಗಿಲ್ಲ ಅಲ್ಲಿ.
ಏನಾಗಂಗಿಲ್ಲ. ಹೋಗಲ್ಲ ಹೋಗಲ್ಲ.
ಮತ್ತೊಂದ್ ಮೀನ್ ಸಿಕ್ಕೇ ಬಿಟ್ಟೈತಿ.
ಹೋದ್ರಿ
ಹೋದ್ರೆ ಉತ್ಕೊಂಡ್ಬಿಡ್ತಾವ ಅದು.
ಅದ ಒಂದ್ ಸ್ವಲ್ಪ ಅಂದ್ರ ಈ ಕೆರು ಭಾಳ ಐತ್ರಲ್ಲ, ಇದು ಇದು ಇರ್ಬಾರ್ದ್ರಿ.
ಹಾ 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 ಹಾ. ಓಹೋ, ಹಾ, ಹೌದು ಹೌದು ಹೌದು.
ಇದು ಇರ್ಲಿಲ್ಲ ಅಂದ್ರೆ ಮೀನುಗಳು ಲಾಕ್ ಆಗಿಬಿಡ್ತಾವ್ರೆ. ಇದಿತ್ತಂದ್ರ ಏನಾಯ್ತ್ರಿ, ಶಕ್ತಿಗೆ ಬಡ್ಕೋತಿದ್ರಿ, ಫೋನ್ ಹಿಂಗ ಅಲಿಗಾಡ್ಸ್ಬಿಡ್ತಿದ್ರಿ ಅದು.
ಹಾ, ಇವತ್ತು ನಾವು ಮೀನ ಹಿಡಕ್ ಬಂದೀವಿ. ನೋಡ್ತಿರೋದು.
ಹಾ, ಇಲ್ಲ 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 ಇಲ್ಲ, ಯಪ್ಪ ನಾನು ಬಿಟ್ಟು ಯಪ್ಪ ದೇವ್ರ, ಮತ್ತೆ ಇದೇ ಇರೋ ಸಿಕ್ಕೊಂಡ್.
ಇನ್ನೊಂದು ಸಿಕ್ಕರಂಗೈತಿ. ಸಿಕ್ತೇನ್ರಿ? ಅಲ್ಲ, ಜಗ್ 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 ಬತ್ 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 ಬತ್. ಎಟ್ರ ಎಟ್ರ ಹಂಡಿರ್ತಾವ ಅವನು. ಸಿಕ್ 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 ಸಿಕ್.
ನೋಡೋ ನಾವು.
ದೊಡ್ಡದೈತೇನು? ಹಾಂ ಹಾಂ. ಎಲ್ಲಿ ಮರ?
ಬಿಡ್ಬೇಡ ನನಕ ಇದು ಒಮ್ಮೆ ಕಂಡು ಬಿಡ್ಬಾರ್ದು ನಿಂಗೆ. ಹಂಗ ದಾರ ಕಂಡು ಬಿಡ್ಬಾರ್ದು ಅನ್ನೋದ್ರ ಒಟ್ಟ ನೀ ಕಂಡು ಬಿಡತ್ತೆ ಗೊತ್ತಿಲ್ಲ. ಆ ದಾರ ಕಂಡು ಬಿಟ್ರೆ ನೀನು ಹೋಗೋದು.
ಹಿಡ್ಲೇನು ಹಿಡ್ಲೇನು? ಜಗ್ ಜಗ್ ಜಗ್. ಬಿಡು ಬಿಡು.
ಹೊರ ಮಾಡೋದು, ಹೊರ ಮಾಡೋದು. ಏ ಗಡ್ಬಡ್ ಸಮಾನ ತಗೋ, ಬೇಡ ತೋರಿಸ್ಬೇಕ.
ಸಿಕ್ ಸಿಕ್ ಸಿಕ್.
ಏ ಗಾಡಿನ ಯಾವ ಗಡ್ಬಡ್ತಾರ ತಮ್ದು ಸಂಕಟ ಐತಿ ದಾರ.
ಶೇ.
ಯಾವ ಮೇನ ತೇರ್ ಬಿಡ್ಬೇಕ.
ಉಸ್ತ ಅದು ದಾರ.
ಏನ್ ಯಾವಾಗಲೂ ತೇರ್ ಬಿಡ್ಬೇಕ.
ಹೋ,
ತೇರ್ ಬಿಡ್ಬಿಟ್ಟ ಮ್ಯಾಗ ನಡೆ ಬಿಟ್ಟಂಗಿಲ್ಲ.
ಇದಕ್ಕಂತಾರ ಗಂಡು ನಸೀಬು. ಬಾಯಾಗ ಬಂದಿದಂತ ತುತ್ತ ಕಸ್ಕೊಂಡರಂಗ ಆಗ್ಬಿಟ್ಟೈತೆ. ನಿಮಗೆ ಗೋಕಾಕ್ ವಾಟರ್ ಫಾಲ್ ಹತ್ರ ಅಲ್ಲಿ ತೋರಿಸಿದ್ಯಾ, ಅದ್ರ ಹತ್ರನ ಅದೇ ನೀರ್ದಿಂತ್ರ ಬಿದ್ದ ಕರೆಂಟ್ ತಯಾರು ಹೆಂಗೆ ಆಕೈತೆ ಅದು ತೋರ್ಸಾಕತ್ತ ಹೊಂಟಿರಿ ನಿಮ್ಗೆ. ಈಗ ಆ ಕಡೆ ಹೊಂಟೀನಿ. ನೀರಿಂತ್ರ ಕರೆಂಟ್ ತಯಾರು ಮಾಡ್ತಾರೆ ಇಲ್ಲಿ. ಸೊ ಅಲ್ಲಿ ಮಷಿನರಿ ಅದಾವ್ರಿ, ಏನೇನು ದೊಡ್ಡ ದೊಡ್ಡ ಮಷಿನರಿ ಅದಾವಪ್ಪ, ತೋರಿಸ್ತೀನಿ ಬರ್ರಿ ನಿಮಗೆ ಎಲ್ಲ. ಸೊ ಇಷ್ಟೆಲ್ಲ ಇಲ್ಲಿ ಕರೆಂಟ್ ತಯಾರಾಗ್ತದ್ರಿ. ಸೊ ಮ್ಯಾಗಿಂತ ನೀರೇನು ಬೀಳ್ತಾವಲ್ಲ, ಆಗ ನೀರಿಂದ ಕರೆಂಟ್ ತಯಾರಾಗ್ತದೆ. ದೊಡ್ಡ ದೊಡ್ಡ ಪೈಪ್ ಹಾಕ್ಯಾರ ಇಲ್ಲಿ. ವಾವ್, ಬಾ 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 ಬಾ. ಯಪ್ಪ, ಹುಷಾರಾಗಿರ್ಬೇಕಪ್ಪ, ಇಲ್ಲಿ ಕಾಲು ಜಾರಾಕತ್ತಾವ. ಮತ್ತೆ ಏನು ಕರೆಂಟ್ ಎಲ್ಲಿ ಜನ್ರೇಟ್ ಆಕೈತಂದ್ರೆ ಇಲ್ಲಿ ಹಿಂದೇನು ಕಾಣಕತ್ತೈತೆ ನಿಮ್ಗೆ, Gokak power energy limited. So ಇಲ್ಲೇ ಗೋಕಾಕ್ ಫಾಲ್ಸ್ದ ನೀರ್ದು ಏನಿರ್ತಾವಲ್ಲ, ಈ ದೊಡ್ಡ ದೊಡ್ಡ ಪೈಪ್ ಅದಾವಲ್ಲ ನಮ್ಮ ಹಿಂದೆ ಕಾಣಕತ್ತಿದ್ರ, ಈ ದೊಡ್ಡ ದೊಡ್ಡ ಪೈಪ್ ಒಳಗಿಂತ ನೀರು ಬಂದ ಸೊ ಅಲ್ಲಿ ಈ ಮಷಿನರಿ ಒಳಗೆ ಇಲ್ಲಿ ಹೋಗಿ ಕರೆಂಟ್ ತಯಾರಾಗ್ತದ್ರಿ. ಯಾ ಲೆವೆಲ್ಗೈತೋ ಮಾರ ಇದು, ಯಪ್ಪ ದೇವ್ರೇ. ನಾ ಫಸ್ಟ್ ಟೈಮ್ ಬಂದೀನಿ ಇಲ್ಲಿ, ಯಾರಿಗೂ ಜಾಸ್ತಿ ಪರ್ಮಿಷನ್ ಇಲ್ಲ, ಆದ್ರೆ ನಾ ಪರ್ಮಿಷನ್ ತಕ್ಕೊಂಬಂದಿನಿ ಇಲ್ಲಿ ಹೇಳಿದು. ಬಾ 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 ಬಾ, ನೋಡ್ರಿ ಇಲ್ಲೇ ವಾಟರ್ ಫಾಲ್ ಐತಿ.
ಫೈನಲಿ ಎಲ್ಲ ಮುಗಿಸ್ಕೊಂಡ್ಬಿಟ್ಟಿವ್ರಿ. ಗೋಕಾಕ್ ವಾಟರ್ ಫಾಲ್ಸ್ ಎಲ್ಲ ನಿಮಗೆ ತೋರಿಸ್ಬಿಟ್ಟಿನಂತ. ಇನ್ನು ಸೀದಾ ನಾವು ಹೊಂಟು ಬಿಟ್ಟಿವ್ರಿ ಮನೆ ಕಡೆ. ಪ್ರಯಾಣ ನಮ್ಮದು ಹೊಂಟಿದೆ. ಸೊ ನಡ್ರಿ, ಇವತ್ತಿನ ಬ್ಲಾಗ್, ಇವತ್ತಿನ ವಿಡಿಯೋ ಇಲ್ಲೇ ಸ್ಟಾಪ್ ಮಾಡ್ತಂತ. ಮತ್ತೆ ನಾ ಸಿಗ್ತೇನಂತ. ಅಲ್ಲಿವರೆಗೂ ಬೆಂಕಿ ಬಬಲಾದೆ ಅಯ್ಯೋ.